ಹರಿ ಓಂ. ನಮಸ್ತೆ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಕರ್ಕಾಟಕ ಮಾಸದಲ್ಲಿ Ramayana ದ ಕಾರ್ಯಕ್ರಮ ಎಲ್ಲ ಕಡೆ ನಡೀತಾ ಇದೆ. ನಮ್ಮದು ಮೂವತ್ತೆರಡು ದಿವಸ ಒಂದು ತಿಂಗಳ ಕಾರ್ಯಕ್ರಮ ನಡೀತಾ ಇರುವುದರಿಂದ ರಾಮನ ಸಂದೇಶ ಎಂಬ ದೃಷ್ಟಿಯಿಂದ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳೋಣ. ರಾಮ ಯಾಕೆ ಶ್ರೇಷ್ಠ? ರಾಮನ ಯಾಕೆ ನಾವು ಪೂಜಿಸಬೇಕು? ಈ ಒಂದು ಪ್ರಶ್ನೆ ಸಹಜವಾಗಿ ಮಕ್ಕಳ ಮನಸ್ಸಿನಲ್ಲಿ, ಹಿರಿಯರ ಮನಸ್ಸಿನಲ್ಲಿ, ನಾಸ್ತಿಕರ ಮನಸ್ಸಿನಲ್ಲಿ ಕೆಲವೊಮ್ಮೆ ಬರುತ್ತೆ. ರಾಮನ ಆದರ್ಶವನ್ನು ನೆನಪು ಮಾಡಿಕೊಂಡಾಗ ಇದಕ್ಕೆ ಉತ್ತರ ನಮಗೆ ಸಿಗುತ್ತೆ. ಜಗತ್ತಿನಲ್ಲಿ ಇರುವಂತಹ ಎಲ್ಲ ಮದುವೆಯಾಗುವಂತಹ, ಮದುವೆಯಾಗಿರುವಂತಹ ಹೆಣ್ಣು ಮಕ್ಕಳು ರಾಮನಂತೆ ಇರುವಂತಹ ಗಂಡ ಬೇಕು ಅಂತ ಅಪೇಕ್ಷೆ ಪಡ್ತಾರಂತೆ. ಪತಿ ಹೇಗಿರಬೇಕು? ರಾಮನಂತೆ ಇರಬೇಕು ಅಂತ. ಯಾಕೆ ರಾಮನಂತೆ ಇರಬೇಕು ಅಂತಂದರೆ, ಸೀತಾದೇವಿಗೆ ಯಾವುದೇ ರೀತಿಯ ಮಾನಸಿಕವಾದ ಅಥವಾ ಶಾರೀರಿಕವಾದ ದುಃಖವನ್ನು ಕೊಡದೆ ಪತಿಯ ಧರ್ಮ ಏನು ಅದನ್ನು ಅರಿತು ಆ ಕಾರ್ಯವನ್ನು ಮಾಡಿದವನು ಪ್ರಭು ಶ್ರೀರಾಮಚಂದ್ರ. ಹಾಗಾಗಿ ಯೋಗ್ಯನಾಗಿರುವಂತಹ ಒಬ್ಬ ಗಂಡಸು ಅರ್ಥಾತ್ ಯಜಮಾನ ಅಥವಾ ಪತಿ ಹೇಗಿರಬೇಕಂದ್ರೆ ರಾಮನಂತೆ ಇರಬೇಕು. ಇನ್ನು ಎರಡನೆಯದು, ತಂದೆಗೆ ಯೋಗ್ಯನಾಗಿರುವಂತಹ ಒಬ್ಬ ಮಗ. ತಂದೆ ನೀನು ಕಾಡಿಗೆ ಹೋಗುವಂತ ತಂದೆ ಹೇಳಲಿಲ್ಲ, ಆದರೆ ರಾಮಚಂದ್ರ ದೇವರು ಅದನ್ನು ಅರಿತು ತಾನು ಕಾಡಿಗೆ ಹೊರಟು ಹೋಗ್ತಾನೆ. ಯೋಗ್ಯನಾಗಿರುವ ಮಗ ಹೇಗಿರಬೇಕು ಅಂದರೆ ರಾಮನಂತೆ ಇರಬೇಕು. ಇನ್ನು ಮೂರನೆಯದು ಯಜಮಾನ. ಹನುಮಂತನಿಗೆ ಯೋಗ್ಯನಾಗಿರುವಂತಹ ಒಬ್ಬ ಯಜಮಾನನಾಗ್ತಾನೆ ಶ್ರೀರಾಮಚಂದ್ರ. ಇಲ್ಲಿ ಕೆಲಸದಾಳು ಅಂತಲ್ಲ, ಆದರೆ ಹನುಮಂತ ಕೆಲಸದಾಳುವಿನಂತೆ ಇದ್ದ. ರಾಮ ಏನೋ ಹೇಳ್ತಾನೆ ಅಂತ ಕಾಯ್ತಾ ಇದ್ದವನು ಹನುಮಂತ ಸ್ವಾಮಿ. ರಾಮನ ಮುಖವನ್ನೇ ನೋಡ್ತಾ ಇರುವಂಥವನು ಹನುಮಂತ ಸ್ವಾಮಿ. ಯೋಗ್ಯನಾದ ಯಜಮಾನ ಹೇಗಿರಬೇಕು ಅಂತವ ಯಾರಂದ್ರೆ ಅವ ರಾಮ. ಇನ್ನು ಒಳ್ಳೆಯ ಸ್ನೇಹಿತ. ಸುಗ್ರೀವನ ಸಖ್ಯವನ್ನು ಬೆಳೆಸ್ತಾನೆ ರಾಮ.
ಸುಗ್ರೀವನಿಗೆ ಯೋಗ್ಯನಾಗಿರುವಂತಹ ಒಬ್ಬ ಸ್ನೇಹಿತನಾಗ್ತಾನೆ. ಎಲ್ಲ ಹೋಯಿತು, ಬದುಕು ವ್ಯರ್ಥವಾಯಿತು, ಹೆಂಡತಿ ಇಲ್ಲ, ತನ್ನ ಪರಿವಾರದವರಿಲ್ಲ, ರಾಜ್ಯ ಇಲ್ಲ, ಅಣ್ಣ ಅಂತೂ ಸಿಟ್ಟುಕೊಂಡು ನನ್ನ ಹೊಡೆದು ಹೊರತಿಸ್ತಾ ಇದ್ದಾನೆ. ಈ ಒಂದು ಸಂದರ್ಭದಲ್ಲಿ ಸ್ನೇಹಿತನಾಗಿ ಸಿಕ್ಕಿದ, ಅವನ ಅಭಿಷ್ಟವನ್ನೆಲ್ಲ ನೆರವೇರಿಸಿಕೊಟ್ಟ. ನಿನ್ನ ಕಷ್ಟ ನನ್ನ ಕಷ್ಟ, ನಿನ್ನ ಸುಖ ನನ್ನ ಸುಖ, ಈ ರೀತಿ ಯೋಚನೆ ಮಾಡಿಸಿ ಅವನನ್ನು ಹುರಿದುಂಬಿಸಿ ಮತ್ತೆ ಯುದ್ಧ ಮಾಡಿಸಿ ಕೊನೆಗೆ ರಾಜ್ಯವನ್ನು ಮಡದಿಯನ್ನು ತನ್ನ ಸಂಬಂಧಿಕರನ್ನೆಲ್ಲ ಒಟ್ಟು ಸೇರಿಸಿರುವಂತಹ ಒಂದು ಕೀರ್ತಿ ರಾಮನಿಗೆ ಸೇರುತ್ತೆ. ಹಾಗಾಗಿ ಯೋಗ್ಯನಾಗಿರುವಂತಹ ಒಬ್ಬ ಸ್ನೇಹಿತ ಹೇಗಿರಬೇಕು, ಅದು ರಾಮನಿಂದ ಕಲಿಬಹುದು. ಇನ್ನು ಶತ್ರು ಹೇಗಿರಬೇಕು ಅಂತ, ತನಗೆ ಯಾವುದು ಅಪೇಕ್ಷೆ ಇದೆಯೋ ಅದನ್ನು ಕೊಡಿಸುವವನು ಶತ್ರು. ಹಿತಶತ್ರುಗಳು ಯಾರು ಇರಬಾರದು. ಅಂದರೆ ಎದುರಿಂದ ಚಂದಕ್ಕೆ ಮಾತನಾಡ್ತಾರೆ, ಆಮೇಲೆ ಹಿಂದಿನಿಂದ ಅವನದ್ದಾದಂತಹ ಕಾರ್ಯದಲ್ಲಿ ತೊಡಗಿ ನಮ್ಮ ಸರ್ವನಾಶವನ್ನು ಮಾಡುವಂಥವರು ಸಾಕಷ್ಟು ಜನ ಪ್ರಪಂಚದಲ್ಲಿ ನಾವು ಕಾಣ್ತೇವೆ. ಆದರೆ ಇಲ್ಲಿ ರಾವಣನಿಗೆ ಮೋಕ್ಷ ಕೊಡಲಿಕ್ಕೋಸ್ಕರವೇ ರಾಮ ಹುಟ್ಟಿದ, ಲಂಕೆಗೆ ಹೋದ, ಅವನಿಗೆ ಮೋಕ್ಷವನ್ನು ಕೊಟ್ಟ. ಶತ್ರುಸ್ಥಾನದಲ್ಲಿ ಇದ್ದಂತಹ ವಾಲಿ ನೇರವಾಗಿ ಅವನು ಶತ್ರು ಅಲ್ಲದಿದ್ದರೂ ಕೂಡ, ನೀನು ಯಾಕೆ ನನ್ನನ್ನು ಕೊಂದೆ, ನಾನೇನು ಅನ್ಯಾಯ ಮಾಡಿದೆ, ಏನು ತಪ್ಪು ಮಾಡಿದೆ ಅಂತ ವಾಲಿ ಪ್ರಶ್ನಿಸುವಾಗ ರಾಮ ಹೇಳ್ತಾನೆ, ನಾನು ಬಿಟ್ಟಂತಹ ಬಾಣವನ್ನು ಮರಳಿ ತೆಗೀತೇನೆ, ನಿನಗೆ ನೋವಾಗದಂತೆ ತೆಗೀತೇನೆ, ಬದುಕುವ ಆಸೆ ಉಂಟ ಹೇಳು, ತಮ್ಮನ ಜೊತೆಯಲ್ಲಿ ಚೆನ್ನಾಗಿ ಬದುಕು. ಇಂತಹ ಶತ್ರು ಅಂದರೆ ಯೋಗ್ಯನಾಗಿರುವಂತಹ ಶತ್ರು. ಹೀಗೆ ಎಲ್ಲದರಲ್ಲಿಯೂ ಎಲ್ಲವನಾಗಿರುವ, ಎಲ್ಲರಿಗೂ ಆಪ್ಯಾಯಮಾನನಾಗಿರುವ ರಾಮ ನಮಿಗೂ ನಿಮಿಗೂ ಆದರ್ಶವೇ. ಅದಕ್ಕೋಸ್ಕರ ಅವನು ಪುರುಷೋತ್ತಮ. ಅಂಥವನ ಒಂದು ಸೇವೆಯನ್ನ, ಅಂಥವನ ಪೂಜೆಯನ್ನ, ಅಂಥವನ ಗುಣವನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಎಲ್ಲರಿಗೂ ಕೂಡ ವಂದನೆಯನ್ನು ಸಲ್ಲಿಸ್ತಾ ರಾಮಾರ್ಚನೆಯನ್ನು ಮಾಡೋಣ, ರಾಮ ಪೂಜೆಯನ್ನು ಮಾಡೋಣ, ರಾಮ ಸೇವೆಯನ್ನು ಮಾಡೋಣ ಎಂಬ ವಿನಮ್ರ ಪ್ರಾರ್ಥನೆಯೊಂದಿಗೆ ಜೈ ಶ್ರೀರಾಮ್.